ಎಷ್ಟೊತ್ತಾಯ್ತು ಇವತ್ತ ಯಾವ್ದು ಬಸ್ಸ ಬರವಲ್ದಲ್ಲ. ನೀವ್ ಯಾರಂತ ನನಗ್ ಗೊತ್ತಾಗವಲ್ರಿ. ನಿಮ್ ಕೈ ಮುಗಿತೀನಿ, ಬೇಕಾದ್ರೆ ಕಾಲ್ ಹಿಡಿತೀನ್ರಿ.
5 ರೂಪಾಯಿ ಚಾಕ್ಲೇಟ್ ಕೊಡ್ಸನ ಅವ್ನ್ ಲವ್ ಮಾಡಿ. ನಾನ್ ನಿನಗ್ ಬೇಕಂದ್ರ 500 ರೂಪಾಯಿ ಕೊಡಿಸ್ತಿಲ್ಲ.
ಅಣ್ಣಾರ, ನಿನ್ನ ಲವ್ ಮಾಡ್ತಿದ್ದರಿ, ಆದ್ರ ನಿಮ್ ಮಸಡಿ ಕರ್ರಗದರಿ.
ಅರಿವಿ ಕೊಡ್ಸ ಅಂತ ಹೇಳಿ ಅವ್ನು ಲವ್ ಮಾಡಿ ನೀವು ಬೇಕಾದ್ರೆ 5,000 ಅಲ್ಲ 50,000 ರೂಪಾಯಿ ಅರಿವಿ ಕೊಡ್ಸಿದ್ನಲ್ಲ, ನಾನು ಲವ್ ಮಾಡ್ಬೇಕಲ್ಲ ನೀ.
ಅಣ್ಣಾರ, ನೀವ್ ನನಗ್ ಬಾಳ ಸಣ್ಣವ್ರ ಆಗ್ತೀರಿ.
ನಾ ಏ ತರಬ್ಲೆ ಗಾಡಿ.
Okay boss.
ಅನ್ನ ಅಂದ್ರೆ ನಿನ್ನ ಗನ್ನಲ್ಲೇ ಸುಟ್ಟು ಬಿಡ್ತಾನ ನಾನು.
ಹಂಗಲ್ರಿ ಅಣ್ಣಾರ, ನನ್ ಲವ್ವರ ನನ್ ಕಡೆ ಮಾತ್ ತಗೊಂಡನ್ರಿ. ಈ ಜಗತ್ತೊಳಗ ಅವನಿಗ್ ಬಿಟ್ಟ ಎಲ್ಲಾರು ನನ್ನ ಅಣ್ಣಗಳೇ ಅಂತ ಅಣ್ಣಾರ.
ಮತ್ತ ಅಣ್ಣ ಏ ಗಾಡಿ ಸೈಡ್ ಹಾಕ್ಲಿ.
ಹಾಕಿದೆ.
ನೀವೆಲ್ಲ ಯಾರು? ನನ್ ಯಾಕೆ ಕಿಡ್ನಾಪ್ ಮಾಡಿರಿ? ನನ್ನ ಹತ್ರ ರೊಕ್ಕ ರೂಪಾಯಿ ಏನೇ ಇಲ್ಲ.
ವಾಟ್
ಅಮ್ಮ ಅಮ್ಮ, ಸರ್ ಸರ್ ಸರ್
ತಲ್ಯಾಗ ಮೂರ್ ಬುಲೆಟ್ ಇಳಿದ್ವು ಅಂದ್ರ ಸುಮ್ಮ ಸರಳ ನಮ್ ಡ್ಯೂಟಿ ಬರ್ತೀನಿ ನಡಿ.
ಸರ್, ನೀವೆಲ್ಲ ಯಾರ್ ಸರ್? ನನ್ನ ಹತ್ರ ಒಂದ್ ರೂಪಾಯಿನೂ ಇಲ್ಲ
ನಮಗ್ ರೊಕ್ಕ ಬೇಕಾಗಿಲ್ಲ.
ಸರ್.
ಸೀದಾ ನಡಿ.
ನನ್ನಂತಕ್ಕೆ ಏನೇನು ಇಲ್ರಿ, ಗಾಡ್ ಪ್ರಾಮಿಸ್, ಏನು ಇಲ್ರಿ. ರೊಕ್ಕ ರೂಪಾಯಿ ಒಂದ್ ರೂಪಾಯಿ ಇಲ್ರಿ ನನ್ನ ಹತ್ರ.
ಎಲ್ಲ ಐತಲ್ಲ, ಏನು ಇರ್ಲಾರ್ದಕ್ ನಾ ಹೆಂಗ್ ತರ್ತೀವಿ?
ಬಾ ನೀ ಮುಂದ್ ನಡಿ.
ಅವ್ನಿಗೇನ್ರಿ ಈ ವಿಷಯ ಗೊತ್ತಾದ್ರ ನಿಮ್ ಹಂಗ ಅಡ್ಡಡ್ಡ ಕಡಿತಾನ.
ಅವು ಅಡ್ಡಡ್ಡರೆ ಕಡೀಲಿ, ಉದ್ದುದ್ದರೆ ಕಡೀಲಿ, ಆದ್ರೆ ನೀ ನಮ್ ಜೋಡಿ ಅದ್ರ ಅಟ್ ಸಾಕ. ಆ ಮಗನ್ ತಗೊಂಡೆ ನಾವು ಉಪ್ಪಿನಕಾಯಿ ಹಾಕೊಂಡು
ಬ್ಯಾರೆದವ್ರ ಲವರ್ನ ಕಿಡ್ನಾಪ್ ಮಾಡ್ತೀರಿ, ನಾಚಿಕ್ ಬರ್ತದ ಜನ್ಮಕ್ಕ.
ನಾಚಿಕ್ ಬರ್ತಿದ್ರು ನಾಳೆ ಕರ್ಕೊಂಡ್ ಬರ್ತಿದ್ದಾವ ನಿನ್ನ.
ಹೊಚ್ಚ ಬಾಯ್ ನಡಿ.
ಒಟ್ಟ ಬಿಡುದೇ ಬೇಡ, ಒಟ್ಟ ಈಗ ಹೋಗಿ
ಬೇಡ. ನಾ ಅಲ್ಲಿ ಕಟ್ಟು ನಾ.
ಇವ್ರ ಮಾರಿಗಳು ನೋಡು ಒಂದೊಂದು. ಏ ಮುಸದೆ,
ಕಟ್ ಹಗ್ಗ ತಗ, ಹಗ್ಗ ಕಟ್ ಕಟ್
ಏ ಬಿಡ್ರಿ ನನ್ನ ಕಟ್ಟಿದ್ರ. ಅಮ್ಮ ಬಿಡ್ರಿ,
ಬಾಯಿ ಮಾಡಂಗಿಲ್ಲ, ಬಾಯಿ ಮಾಡಂಗಿಲ್ಲ.
ಕಟ್
ತೊಗೊಂಬರ್ಲಿ.
ಅಮ್ಮ ಬಿಡ್ರಿ ನನ್ನ, ಬಿಡ್ರಿ.
ಹಗ್ಗನು ಮತ್ತೆ ಏ ಒಟ್ಟು ಏನೈತೆ
ಚುಪ್, ಬಾಯಿ ಮಾಡಂಗಿಲ್ಲ,
ಅಮ್ಮ
ಕಟ್.
ಅಯ್ಯೋ, ಖರೆ ಖರೆ ಕಟ್ಟಾತ್ರಿ. ನೀವೆಲ್ಲ ಮಜಾಕ್ ಮಾಡಾತ್ರ ಅನ್ಕೊ.
ಬಾಯಿ ಮಾಡಂಗಿಲ್ಲ.
ಆಯ್ತಾ, ಮುಗಿತಾ?
ಹಾ
ಕಟ್ಟಿದ್ದೆಲ್ಲ ಆಯ್ತಾ? ಮುಂದೇನ?
ಅಲ್ಲೋ, ಈಗೇನ ಕಿಡ್ನಾಪ್ ಮಾಡಿ ಕರ್ಕೊಂಡ್ ಬಂದಿವೋ, ಏನ್ ಪ್ರವಾಸ ಕತ್ತೇಳಿ ಕರ್ಕೊಂಡ್ ಬಂದಿವೋ?
ಒಟ್ಟ ಅಂಜವಲ್ದಾಗ್ಯಾಳ.
ಏ ಬಾಡೆಗಳ, ನನ್ ಎದಕ್ ಕರ್ಕೊಂಡ್ ಬಂದಿರಿ? ಅದನ್ನ ಬೊಗಡ್ ಸಾಯ್ರಿ.
ಹಾರ್ಸ್ಲೇನೋ ಒಂದು ಬುಲೆಟ್.
ಏ ಬ್ಯಾ
ಏ ಬೇಡ ಬೇಡ, ಹಾರಿಸಿದ್ರ ಸತ್ತರ ಏನ್ ಮಾಡ್ತಿ?
ಇಲ್ಲ.
ನಮಗ್ ಮತ್ತ ರೊಕ್ಕ ಸಿಗುದಿಲ್ಲ, ತಲೆ ಕೆಡಿಸ್ಬೇಡ.
ಅಮೌಂಟ್ ಬರಂಗಿಲ್ಲ ಹಿಂದ್ಗಡೆ.
ಏ, ನಿಮ್ಮ ಅಪ್ಪ ಫೋನ್ ಹಚ್ಚಲಿ.
ನಮ್ಮಪ್ಪಗ ಎದಕ್ಕ?
ಹಾ.
ಏ ಬ್ಯಾಡ, ಅವ್ನ್ ಲವರ್ ಹಚ್ಲಿ.
ಏ ಬೇಡ, ಅವ್ರ ಅಪ್ಪಗ ಹಚ್ಚಲಿ.
ನನ್ ಲವರ್ಗೆಲ್ಲ ಹೇಳಂಗಿಲ್ಲ. ನನ್ ಲವರ್ಗಿಂದ ಹೇಳಿದ್ರ ನೀವು ಒಬ್ಬೊಬ್ರು ಜೀವಂತ ಇರಂಗಿಲ್ಲ, ಎಲ್ಲಾರ್ನು ಸುಟ್ಟಾಕ್ ಬಿಡ್ತಾನವ. ನಾ ನಮ್ಮ ಅಪ್ಪ ಫೋನ್ ಹಚ್ಬೋದು, ಟ್ರೈ ಮಾಡ್ತೀನಿ ಅಷ್ಟ. ಆದ್ರೆ ನನ್ನ ಹತ್ರ ಫೋನೇ ಇಲ್ಲ, ಹೆಂಗ್ ಹಚ್ಲೆ?
ಆತಾತು, ನಿನ್ ಲವರ್ ಏನ್ ಬೇಡ, ನಿಮ್ಮ ಅಪ್ಪಗೆ ಹಚ್ ಫೋನ್.
ಏ ಕೊಡು, ಫೋನ್ ಕೊಡು.
ಫೋನ್ ಕೊಡು.
ಹಾ, ಫೋನ್ ಮಾಡು.
ಹಚ್.
ಹಾ,
ಎಲ್ಲಿ ಇಟ್ಕೊಂಡಿದ್ನಿ ಇದನ್ನ?
ಎಲ್ಲ ಇಟ್ಕೊಳ್ಳಿ.
ಹಸಿ ಆಗೈತೆನಾ?
ಸ್ವಲ್ಪ ಒರೆಸ್ಕೊಡ್ರಿ ಇದನ್ನ.
ಎಲ್ಲ ಇವನ. ಏ ವಾರಿಸ್ಕೊಡು, ವಾರಿಸ್ಕೊಡು.
ಡಿಗ್ನಿಟಿ ಭಾಳ ಮೇಂಟೈನ್ ಮಾಡ್ತಾಳ ಮತ್ತೆ.
ಹಾ,
ಸ್ವಚ್ಛ ಆಗ್ಯದ ಇಲ್ಲ?
ಹಲೋ ಅಪ್ಪ, ಇಲ್ಲಿ ಯಾರೋ ಬೇವರ್ಸ್ಗಳು ನನ್ ಕಿಡ್ನಾಪ್ ಮಾಡ್ಯಾರತ್ತ, ಅವ್ರಿಗೆ ಏನೋ ಬೇಕಾಗಾಯ್ತ್ ನಂದ. ಆಯ್ತು, ಅವ್ರಿಗೆ ಫೋನ್ ಕೊಡ್ತೀನಿ, ಮಾತಾಡ್ ನೀನ. ತಗೋರಿ.
ಹಲೋ ಮಾವಾರ.
ಏ ಯಾರ್ ಮಾವ?
ಕಾಕ ಕಾಕ ಅಣ್ಣ.
ಹಾ ಹಾ,
ಏನ್ ಏನ್
ಅವಾಜ್ ಹಾಕ, ಅವಾಜ್ ಹಾಕ, ಅವಾಜ್ ಹಾಕದಕ್ಕ.
ಏ ಮಗನ, ನಿನಗೇನಾರ ನಿನ್ನ ಮಗಳು ಬೇಕು, ನಿನ್ನ ಮಗಳು ಜೀವಂತವಾಗಿ ಬೇಕಂದ್ರ 2 ಲಕ್ಷ ರೂಪಾಯಿ ತಗೊಂಡ್ ಸೀದಾ ಹಗಳಾನ ಗುಂಡಕ್ ಬರ್ಬೇಕ್ಲಿ.
ಜೋರಾಗಿ ಮಾತಾಡ ಹಂಗ. ಹಾ
ಇಲ್ಲ ಅಂದ್ರೆ ನಿನ್ನ ಮಗಳ ಜೀವ ಒಂದ ನಿಮಿಷನಾಗ. ಹಾ ಬಾ, ಜಲ್ದಿ ಬಾ.
ಎಟ್ಟತನ ಹಿಡ್ಕೊಂಡ್ ನಿಂದಿರ್ತೀರಿ? ಕೈ ಎತ್ ನುಸಾತೀರ? ಇಳ್ಸ್ರಿ ಕೈ.
ಹಾ, ಏ ತಲೆ ಕೆಡಿಸಬೇಡ್ರಿ. ಒಟ್ಟ ಅವ್ರ ಅಪ್ಪ ಬರ್ತಾನ, ಹಿಂಗ ಗಪ್ಪ ನಿಂದ್ರದು ಆಗುದಿಲ್ಲ ನಮಗ.
ಹಾ ಹಾ,
ಒಂದ್ ಕಡೆ ಎಲ್ಲಿ ಹೋಗಿ ಕೂತ್ ಬಿಡೋಣ ನಾವು, ತಲೆ ಕೆಡಿಸಬಾರ್ದು.
ನೀ ಅಲ್ಲಿಂದ್ರ ನಾ ಎಲ್ಲಿಂದಿರ್ತೀನಿ, ಅವ ಅಲ್ಲಿಂದಿರ್ಲಿ, ಅವ ಅಲ್ಲಿಂದಿರ್ಲಿ, ಇವ್ರು ಇಲ್ಲೇ ಸರೆಂಡರ್ ಆಗಿ ಇಲ್ಲಿ.
ಹಾ
ನಡಿ.
Okay, D done.
Ready.
ಇವ್ರೇನ್ ನಾಲ್ಕು ಕಂಬಗಳು ನಿಂತಂಗ್ ಸುತ್ತಮುತ್ತ ನಿಂತ್ ಬಿಟ್ರಲ್ಲ. ಇಷ್ಟೆಲ್ಲ ಟೈಟ್ ಸೆಕ್ಯೂರಿಟಿ ಆದ್ರ ನಾ ತಪ್ಪಿಸ್ಕೊಂಡ್ ಹೋಗುದು ಕನ್ಸಿನ್ ಮಾತೈತಿ. ನಮ್ಮಪ್ಪ ಯಾವಾಗ ಬರ್ತಾನೋ ಏನೋ, ಅಲ್ಲಿವರೆಗೂ ಇವ್ರು ನನ್ ಸುಮ್ ಬಿಡ್ತಾರ? ಆಹಾ, ಇದನ್ನ ಹಿಂಗ್ ಬಗೆಹರಿಸ್ಬಾರ್ದ. ಇವ್ರಿಗೆ ಮಳ್ಳು ಮಾಡ್ಬೇಕ್ ನಾ. ಇವ್ರ ಮ್ಯಾಲ ಮನಸ್ ಮಾಡಿನಂತ ನಾಟಕ ಮಾಡಿ ಎಲ್ಲಾರ್ಗು ಬುಟ್ಟ ಹಾಕೊಂಡ ಇಲ್ಲಿಂದ ನಿಧಾನವಾಗಿ ಎಸ್ಕೇಪ್ ಆಗ್ಬೇಕ. ಅಷ್ಟ ಮಾಡ್ತೀನಿ.
ಹಾ
ನಿಂಗೊಂದ್ ಮಾತ್ ಹೇಳ್ತೀನಿ ಬಾ.
ಹೇಳ್ರಿ.
ಇಲ್ಲದಾರಲ್ಲ ಮೂರು ಮಂದಿ, ಅವ್ರಿಗೆ ಒಟ್ಟೆ ಈ ಮಾತ್ ಹೇಳಂಗಿಲ್ಲತ್ತ ಮಾತ್ ಕೊಡು.
ಏನ್ ಮಾತದು?
ಹೇಳ್ತೀನಿ ಕೊಡು.
ಹ್ಮ್ ಹ್ಮ್
ಏನ್ ಗೊತ್ತಾ, ನೀ ಟ್ರೈಸೆಪ್ಸ್ ಬೈಸೆಪ್ಸ್ ಎಲ್ಲ ನೋಡಿ ಹಂಗ ನಿನ್ ಮ್ಯಾಲ್ ಮನ್ಸಾಗ್ಬಿಟ್ಟೈತಿ.
ಹ್ಮ್ ಹ್ಮ್
ಅಚ್ಚಾ, ಏನೋ ಇಲ್ಲ ಶಿವ, ನಾನು ಬಂದು ಭಯ ಬಿತ್ತ.
ಏನು ನಾ ಹೇಳಾತಿಲ್ಲ ನಿನ್ ಮ್ಯಾಲ್ ಮನಸ್ ಮಾಡಿನಂತ. ನೋಡು, ನಮ್ಮಪ್ಪ ತರ ಚಿಲ್ಲರ್ ಕಾಸಿಗೆ ಆಸೆ ಪಡ್ಬೇಡ ನೀನ.
ಹ್ಮ್
ನಂದು ಎಷ್ಟ್ ಆಸ್ತಿ ಐತಿ ಗೊತ್ತಾ? ನನ್ನ ಇರಕಿನ ಒಬ್ಬಕಿನ ಮಗಳು, ಎಲ್ಲಾ ಆಸ್ತಿನೂ ನನ್ಗ ಬರ್ತೈತಿ. ನನಗ್ ಬಂದ್ರೇನು ನಿನಗ್ ಬಂದ್ರೇನು ಎಲ್ಲಾ ಒಂದೇ ಇಲ್ಲ. ಯಾಕಂದ್ರ ನಾಳೆ ನಿನ್ ಮದ್ವೆ ಆಗ್ತೀನಿಲ್ಲ.
ಹೌದಾ?
ಅದಕ್ಕ ನೀನು ಏನ್ ಮಾಡ್ ಗೊತ್ತನ, ಇವ್ರ ಯಾರಿಗೂ ಈ ಮಾತ್ ಹೇಳಕ್ ಹೋಗಲ್ಲ ಆಯ್ತು?
ಹ್ಮ್
ಇವ್ರ ಯಾರಿಗೂ ಗೊತ್ತಾಗ್ಲಾರ್ದಂಗ ನಾವಿಬ್ರು ಓಡೋಗ್ಬಿಡೋಣ.
ಆಯ್ತಾಯ್ತು, ಯಾವ ಮುಂದೆ ಹೇಳ್ಬೇಡ.
ಅದನ್ನ ಬಿಚ್ಚ ಬಿಚ್ಬೇಕ.
ಹಾ, ಓಕೆ ಓಕೆ.
ಓಕೆ. ಕುರಿ ಅಂತೂ ಹೊಳಗ್ ಬಿತ್ತು. ಇನ್ನ ಈ ಛೋಟಾ ಭೀಮಿಂದ ಪಳೆ.
ಇದ್ಯಾವ್ದು ಅಡಮುಟ್ಟು ಬೇಕಾ? ಹಿಂಗ್ ಮ್ಯಾವ್ ಮ್ಯಾವ್ ಅಂಡಾದತ್ತ. ಯಾ ಹುಷ್ ಹುಷ್ ಹುಷ್. ಯಾ ದೊಡ್ಡ ಬೆಕ್ಕ ಐತ ಇಲ್ಲಿ. ಎದಕ್ಕೆ ಏನ್ ಸುದ್ದಿ?
ಬಾಯಲ್ಲಿ ಇದನ್ ಫಸ್ಟ್ ಕೆಳಗಿಳ್ಸೋ. ನಾನು ನಿಂಗೊಂದ್ ಮಾತ್ ಹೇಳ್ತೀನಿ, ಈ ಮೂರು ಮಂದಿಗೂ ಅದನ್ನೆಲ್ಲ ಹೇಳಕ್ ಹೋಗ್ಬಾರ್ದು. ಮಾತ್ ಕೊಡು,
ಆ ನಿಮ್ಮ ಅವ್ರ ನನ್ ಹೇಳುದಿಲ್ಲ ನೀ.
ನೀ ಮಾತ್ ಕೊಡು.
ಮಾತ್ ಬೇರೆ ಕೊಡ್ಬೇಕನ್ ಮಾತ್. ಹಾ
ಏನ್ ಗೊತ್ತನ, ನೀ ಗಿಡ್ಡಿದ್ರುನು ಭಾಳ್ ಕ್ಯೂಟ್ ಅದಿ.
ಹಾ
ಆಮೇಲೆ ನಿನ್ ಗಡ್ಡ ಅದಾವಲ್ಲ, ನಂಗ್ ಭಾಳ್ ಇಷ್ಟ ಆಗ್ಯಾವ. ಅದಕ್ಕೆ ನಮ್ಮ ಅಪ್ಪನ ರೊಕ್ಕ ತದನ್ಲ, ಅದೆಲ್ಲ ವಿಚಾರ ಬಿಟ್ಬಿಡು. ನನ್ಗ ರಗೂಡ್ ಆಸ್ತಿ ಐತಿ, ಆ ಆಸ್ತಿ ಎಲ್ಲ ನಿಂದ ಆಕೈತಿ. ಯಾಕಂದ್ರ ನನ್ ಲಗ್ನ ಆಗ್ತಿಲ್ಲ ನಾಳೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಇದೆಲ್ಲ ಇವ್ರ ಮೂರ್ ಮಂದಿ ಹೇಳಕ್ ಹೋಗ್ಬೇಡ, ನಾವ್ ಇಬ್ರೇ ಓಡೋಗ್ಬಿಡೋಣ.
ಓಡಿ ಹೋಗುಣ.
ಆದ್ರೆ ನೀವು ಒಂದೇ ಒಂದ್ ಕೆಲ್ಸ ಮಾಡ್ಬೇಕ, ನಾ ಯಾವಾಗ ಬಿಚ್ಚತಿಲ್ಲ ನಿಂದ ಇದು ಬಿಚ್ಬೇಕ.
ಹಾ ಹಾ, ನಿಂದೇನ್ ಬಿಚ್ಚಲಿ?
ಇದು ಕಟ್ಟಿದೆ.
ಇದನ್ ಬಿಚ್ಚದಂಜ. ಹಾ ಬಿಚ್ಚಲ್ಲ.
ಹಾ
ಹಾ ಹಾ ಹಾ,
ಹೇಳಿದ್ದೆಲ್ಲ ಓಕೆನಾ?
100ಕ್ಕೆ 200%.
So cute of you.
ಯವ್ವಾ, ಇದು ನಾ ಮತ್ತೆ ನಮ್ ಪೊಸಿಷನ್ ಹೋಗ್ಕೊಂಡ್ರಿ.
ಹಾ ಹಾ ಹಾ.
ಹಾ.
ಬಕ್ರಗಳಂತೂ ಮಟಾಶ ಅದು. ಇನ್ನ ಆ ಕೌಂಟ್ ನನ್ ಹಂಟೆ ಅದನ್ಲ, ಬಿಳಿ ನನ್ ಹಂಟೆ, ಅವನ್ ಕರಿಬೇಕ. ಅವ್ನ್ ಹೆಂಗ್ ಕರೀಲಿ? ಅವ ನೋಡಾಕ ಮುದುಳ್ ನಾಯಿಗಪ್ಲೆನೆ ಅದಾನ, ನಾಯಿಗಪ್ಲೆನೆ ಕರಿತೀನಿ.
ಹಚ್, ಇದ್ಯಾವ್ದು ನಾಯಿ ಹುಟ್ಟಿದ್ದು? ಯಾಕೆ ಕರಿಯತ್ತಾಳ ನೋಡೋಣ. ಏನದು?
ಈ ಕಡೆ ಬಾ,
ಹ್ಮ್ ಹ್ಮ್
ಒಂದ್ ನಿಮಿಷ ತಡಿಯಾ. ಏನಿಲ್ಲ, ಅವ್ರ ಮೂರು ಮಂದಿ ನೋಡಾತರ ನಿಂತ್ ನೋಡ್ದೆ.
ಹ್ಮ್ ಹ್ಮ್
ಅಲ್ಲ, ನಿನ್ ಮ್ಯಾಲ ನನ್ಗ ಬಾಳ್ ಸಿಟ್ಟೈತಿ, ಹೋಗ್ ನನ್ ಜೊತೆ ಮಾತಾಡ್ಬೇಡ ನೀನ್.
ಯಾಕ
ಯಾಕಂದ್ರ ನಿಂಗ್ ಅಷ್ಟು ತಿಳಿದಿಲ್ಲ, ಅವಾಗಿಂದ ಹೊಳ್ಳಿ ಹೊಳ್ಳಿ ನೋಡಾಕ್ತೀನಿ, ನೀ ನನ್ ನೋಡಾಕ್ತಾ ಇಲ್ಲ.
ಯಾಕೆ ನೋಡ್ಬೇಕು ನೀನು?
ಯಾಕ್ ನೋಡ್ಬೇಕಾ?
ಹ್ಮ್
ನೀ ನನ್ ಕಣ್ಣಿಗೆ ಹೆಂಗ್ ಕಂಡಿ ಹೇಳ?
ಹೆಂಗ?
ಸುದೀಪ್ ತರ ಕಂಡಿದಿ.
ಇಂಥವೆಲ್ಲ ಹೇಳ್ಬೇಡ, ನಂಗೆ ನಡೆಯಲ್ಲ.
ಅಯ್ಯೋ, ನಾನಾಗೆ ಮನಸ್ ಮಾಡಿನಂತ ಹೇಳಿದ್ರು ನಿಮ್ಗ್ ನಂಬಿಕೆ ಬರೋಲ್ದು ಅಪ್ಪಿ.
ಹ್ಮ್ ಇಲ್ಲ, ಮುಟ್ಬೇಡಲ್ಲ.
ಹಾ.
ಆಯ್ತು ಹೋಗು. ನಾ ಅಂದ್ರೆ ಇಷ್ಟ ಇಲ್ಲ ನಿನಗೂ?
ಇಷ್ಟ ಇಲ್ಲ.
ಇವನ್ ದಿಮಾಕ ನಿನ್ ಮಾರಿ ನೋಡ್ಕೊ, ಮಾರಿ ಸುದೀಪ್ ತರ ಕಾಣಿಸ್ತಾನಂತೀವ ಮುದಳ್ಣ ಅಂತಾನ ನಡೆ ಇಲ್ಲಿದೆ.
ನಾ ಏನ್ ಅಂದಿನ ಬಾ.
ಏ, ಇದು ಅಂತೂ ಕೆಲ್ಸ ಆಗಿಲ್ಲ, ಇದನ್ನಂತೂ ನಾನ್ ಟ್ರೈಯೇ ಮಾಡೋದಿಲ್ಲ, ನನಗ್ ಬ್ಯಾಡೇ ಬ್ಯಾಡ, ಇದು ರಿಜೆಕ್ಟೆಡ್. ಆದ್ರೂ ನಾ ಅನ್ಕೊಳತ್ರ ತಪ್ಪು. ಇವನೇ ಯಾಕೋ ನನ್ಗ ಆಸರಾಗಂಗ್ ಕಾಣಿಸ್ತಾನ. ಕಪ್ಪಿದ್ರುನು ಮನಸ್ಸ ಚಲೋ ಇರ್ಬೋದ್ಲಾ, ಒಂದ್ಸಲಿ ಟ್ರೈ ಮಾಡಿ ನೋಡ್ತೀನಿ. ಓ ಕರಿಯಾ
ಅಯ್ಯಪ್ಪ ನನಗ್ರಿ? ಹಾ, ನನ್ ನಸಿಬ ತೆರೆದಂಗಾತ್ಲ ಬಾನಿಗಪ್ಪ. ಹೇಳ್ರಿ.
ಕರಿಯಾ, I love you.
ಏನಾತ್ರಿ?
ನಿಮ್ ಮ್ಯಾಲ್ ಮನಸ್ಸಾಯ್ತ್ರಿ.
ಹಾ, ಮತ್ತೊಮ್ಮೆ ನಸೀಬ್ ತೆರಿತ್ಲ. ಕರೇನ ಹೇಳಾಕತ್ರಿ ಏನ್ರಿ?
ಕರಿಯಾ, I love you.
ದುನಿಯಾ ವಿಜಯನ್ಗಿಂತ ಮುತ್ಯ ಆದ್ನಿಲ್ರಿ ನಾನು. ಕರೇನ ಮನಸ್ಸಾಗೈತ್ರಿ?
ಮನಸ್ಸೆಲ್ಲ ಆಗೈತ್ರಿ, ಆದ್ರ ನಾ ಹೇಳ್ದಂಗ್ ಕೇಳ್ಬೇಕ್ರಿ ನೀವು.
ಹ್ಞೂ ರೀ. ಏ ಒಳ್ಳೆ ಕೇಳ್ತೇನ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ನಾ ಈ ವಿಷಯನ ಇವ್ರ ಮೂರು ಮಂದಿಗೂ ಗೊತ್ತಾಗಲ್ಲ ನೋಡ್ಕೋಬೇಕ್ರಿ.
ಏ ಮುಂದಾಗ ನಿಮ್ ಗಂಡನ್ ಮ್ಯಾಗ ಹಾನಿ ಮಾಡಿ ಹೇಳ್ತೇನ್ರಿ, ಒಟ್ಟ ಹೇಳಂಗಿಲ್ರಿ.
ನೀನೇ ಅಲ್ಲ ಅವ.
ಹಾ ಹಾ
ಅದನ್ನ ಯಾವಾಗ ಹೇಳ್ತೀನಲ್ಲ ಅದನ್ನ ಬಿಚ್ಬೇಕು. ಹಾ
ಹಾ, ಬೇಕಾದಂಗ ಬಿಸ್ತೇನ್ರಿ.
ಆಯ್ತು, ಔಟ್.
ಮಗಳು ಎಲ್ಲಿದಾಳೋ ಏನ್ ಸುದ್ದಿ? ಈ ಮಂಗ್ಯ ಸುಳಿ ಮಕ್ಳು ಇಂಥ ಕಾಡ್ನ್ಯಾ ತಗೊಂಬಂದಾರು. ಯಪ್ಪ ಹೆಂಗಾರ ಮಾಡ್ತಾಳೋ ಪಾಪ, ಏನಾರ ಮಾಡ್ತಾಳೋ, ಎಲ್ಲರ ಅದಾಳೋ, ನೀರದು ಕುಡ್ದಾಳೋ ಇಲ್ಲೋ, ಊಟ ಮಾಡ್ಯಾಳೋ ಇಲ್ಲಿ, ಕುರ್ಸನೆ ಸುಳಿ ಮಕ್ಳು ಊಟಾರೆ ಮಾಡ್ಸ್ಯಾರೋ ಇಲ್ಲೋ. ಶಿವ ಶಿವ ಶಿವ.
ಏ ಗೀಸ್, ಕಮ್ here. ಈಗ ಬ್ಯಾಗ್ ತೆಗಿಯೋದು.
ಏ ಬ್ಯಾಗ್ ನನ್ನ ಮಗಳು ಬಿಟ್ಟು ಬ್ಯಾಗ್ ಬಿಡವನ.
ಬ್ಯಾಗ್ ಮೊದಲು ರೊಕ್ಕ ಕೊಡು.
ಅಣ್ಣ ಚೆಕ್ ಮಾಡು, ಚೆಕ್ ಮಾಡು.
ಅಯ್ಯಪ್ಪೋ, ಏ ರೊಕ್ಕ
ಅದ ಅದ
ಅಯ್ಯಪ್ಪೋ, 2 ಲಕ್ಷ ಅದಾವು.
ಅದಾವ ಅದಾವ ಅದಾವ.
ಅಯ್ಯಪ್ಪೋ
ಅದನ್ನ ಹಾಕೋ.
ಹಿಂಗ್ ತೋತತಿ
ಅಯ್ಯಪ್ಪೋ, ಏ ನನ್ನ ಮಗಳು ಬಿಡುತ್ತಕ ರೊಕ್ಕ 1 ರೂಪಾಯಿ ಕೊಡಂಗಿಲ್ಲ. ರೊಕ್ಕ ಇದ್ದದ್ ಮಾತ್ರ ನೋಡಿಲ್ಲ ಆತ್ ಮತ್ತೇನೈತಿ, ನನ್ನ ಮಗಳು ಬಿಡ್ರಿ ರೊಕ್ಕ ಕೊಡ್ತೇನೆ.
ಹಾ
ನಿನ್ ಮಗಳು ಎಲ್ಲಿ ಅದಾಳ ನಡಿ, ನೋಡ್ಲತ್ತಿ ನಡಿ.
ಯವ್ವ ಮಗಳ ಚಂಪಾ,
ಅಪ್ಪ ಮಗಳು ಏನ್ ಮಾತಾಡ್ತಿ ಮಾತಾಡ್ತಿ. Boys, take position.
ಯವ್ವ ಎಲ್ಲರ ಇದ್ದೀವ, ಊಟದು ಹಾಕ್ಯಾರಲ್ಲ ಬಾವಗಳು.
ನನ್ ಕಿಡ್ನಾಪ್ ಮಾಡ್ಯಾರಪ್ಪ.
ಅಯ್ಯವ್ವ
ಅವ್ರು ಹೇಳ್ದಟ್ ರೊಕ್ಕ ಎಲ್ಲ ತಂದಿನಿ.
2 ಲಕ್ಷ ತಂದ ತಂಗಿ.
ಇಲ್ಲಿ ಬಾ ಇಲ್ಲಿ, ನಾ ಒಂದು ಪ್ಲಾನ್ ಮಾಡೀನಿ.
ಹಾ ಹ್ಮ್ ಹ್ಮ್
ಇವ ಎಲ್ಲ ಹೇಳಿನಿ ನಾನು. ಏನಿಲ್ಲ, ನಿಂದ ಕೆಲಸ ಏನ್ ಗೊತ್ತಾ, ನನ್ ಬ್ಯಾಗ ಒಂದ್ ಕೈಯಾಗ ಕೊಡು, ಉಳ್ಕಿದೆಲ್ಲ ನಾನು ನೋಡ್ಕೊಂತೀನಿ.
ಹ್ಮ್ ಹಾ ಹಾ
ಏನ? ಹ್ಮ್ ಹ್ಮ್
ಹಾ ಆಯ್ತಾ, ಮಾತುಕತೆ.
ಆಯ್ತಪ್ಪ.
ಮಗಳಿಗೆ ಬಿಡ್ಬೇಕಂದ್ರೆ ಬ್ಯಾಗ್ ಕೊಡ್ಬೇಕು ರೊಕ್ಕ.
ಹಾ
ಹಾ ಹಾ
ಸರ್, ಇದು ಬಿಚ್ತೀರಿ?
ಗಾಯ್ಸ್ ಗಾಯ್ಸ್ ಕಲೆಕ್ಟ್ ಕ್ಯಾಶ್. ಹಾ ರಿಮೂವ್ your lady.
ಪಟ್ನೆ ಬಿಡ್ರು, ನನ್ನ ಮಗಳು ಯಾವಾಗ ಊಟ ಮಾಡೈತು ಏನ್ ಸುದ್ದಿ ಕುರುಸಾಲೆ ನನ್ನ ಮಕ್ಕಳು ಪಟ್ನೆ ಬಿಚ್ಚು, ಇಲ್ಲಿಗೆ ಬ್ಯಾಗ್ ತಾ ಇಲ್ಲ ನನ್ನ ಕೈಯಾಗ. ಹಾ
ಅಪ್ಪ, ಈಗ ಉಸಿಲ್ ಬಂದಂಗ ಆಯ್ತು ನನಗ.
ಏ ಯವ್ವ, ನನಗ್ ಕೂಸ.
ಅಪ್ಪ, ನೀವು ಮುಂದ್ ನಡಿ, ನಾ ಹೇಳ್.
ಹಾ.
ಅಯ್ಯೋ, ಕ್ಯಾಶ್ ಬಾಲಿ. ನಾ ಹೇಳಿದ್ದಲ್ಲ ಮೊದಲು ನಿಂಗ, ಆ ಪ್ಲಾನ್ ನೆನಪೈತಿಲ್ಲ?
ಹಾ, ನೆನಪಿದಾರ.
ಈಗ ನೋಡು, ನಮ್ಮಪ್ಪ ಬಂದನ್ಲ, ಅಲ್ಲಿ ನಾನು ನಮ್ಮಪ್ಪ ನಿಂತಿರ್ತೀವಿ. ನೀನ ಇವ್ರ ಕಣ್ ತಪ್ಪಿಸಿ ಬಾ, ನಮ್ಮ ಮನೆಗ್ ಹೋಗೋಣ.
ಮದ್ವೆ ಆಗಮ್ಮ?
ಹಾ, ಮತ್ತ ಮದ್ವೆ ಆಗಕ್ಕೆ ಕರಾತಿರೋದು.
ಪ್ರಾಮಿಸ್?
ಪ್ರಾಮಿಸ್. ಸರಿ, ಈ ಬ್ಯಾಗ ನನ್ ಕೈಯಾಗ ಕೊಡು, ಅವ್ರ ಕಣ್ ತಪ್ಪಿಸಿ ಬಾ ಅಲ್ಲಿ.
ಅಲ್ಲಿ ನಿಂದ್ರು, ನಾನು ಓಡಿ ಬರ್ತೀನಿ.
ಜಲ್ದಿ ಬಾ.
ಯಾವ್ದಾರು ಒಂದ್ ದೇವಸ್ಥಾನದ ಮದ್ವೆ ಹೋಗಮ್ಮ.
ಜಲ್ದಿ ಬಾ.
ಬಾಯ್.
ಬಾಯ್.
ಎಲ್ಲಿಗಾರ ಇವ್ರ ಅಪ್ಪ ಮಗ ಇಬ್ರು?
ಇಲ್ಲ ಅಪ್ಪ ಮಗಳು
ನಮ್ಮ ಎಲ್ಲ
ಎಲ್ಲಿಗಿರ್ಬೇಕು ನೋಡ ಅವ್ರ ಜೊತೆ.
ನಮ್ಮವನು ಇಲ್ಲ, ರೊಕ್ಕದ ಬ್ಯಾಗು ಇಲ್ಲ.
ಏನ್ ರೊಕ್ಕ ಡೀಲ್ ಮಾಡ್ಕೊಂಡ್ ಹೋಗ್ಯಾನ ಏನ್ ಮತ್ ನಮ್ಗ್ ಬಿಟ್ಟೆ?
ನೋಡು ನೋಡಿ.
ನಮ್ಮನ್ನ ಏನ ಆಟ ಆಡ್ಯಾನ ಇಲ್ಲಿ?
ದೋಸ್ತ, ಇದ್ದಿದ್ದು ಓಪನ್ ಆಗಿ ಹೇಳ್ತೀನಿ ಕೇಳ. ಆಕೆ ನನ್ನ ಮನಸಾರೆ ಇಷ್ಟಪಟ್ಟು ನಾನು ಲವ್ ಮಾಡ್ತೀನಿ, ಮದ್ವೆ ಆಕ್ಕೇನಿ ಅಂತ ಹೇಳಿದ್ಲು.
ನನ್ನ ಲವ್ ಮಾಡ್ತೀನಿ ಇದ್ದಕ್ಕಿ ನನಗೂ ಬಾರೋ ಕುಳ್ಳ ಅದಿದ್ಲು, ಗಡ್ಡದ ಮಕ್ಕಳಿಗೆ ಹಂದಿ ಗಡ್ಡದ ಮಗಳ ಕೈಯಾಡಿಸಿ ನಾನು ಲವ್ ಮಾಡ್ತೀನಿ ಅಂತಿದ್ದಕ್ಕಿ.
ನಿನಗೂ ಹೇಳಿದ್ಲಾ?
ಮತ್ತ ನಂಗೆ ಡೈರೆಕ್ಟ್ ಕರಿಯ I love you ಅಂತ ಅಂದಿದ್ದು.
ನಿನಗೂ ಅಂದಳ?
ಅಲ್ಲ, ಮೂರು ಮಂದಿ ಮಣಗಣ ಗೂಟ ಇಟ್ಟ ಹೋಗ್ಯಾಳ ಆತ. ಮಣಗಣ ಅವ್ರ ಅಕ್ಕಿನ ಕಿಡ್ನಾಪ್ ಮಾಡಿ ನೀವ್ ಏನ ಮಾಡ್ಬೇಕಂತ ಮಾಡಿದ್ರಿ, ಆಕಿ ನಿಮಗ ಬೂಚಿಟ್ ಹೋಗ್ಯಾಳ. ಆತ್ ನಡ್ರಿ, ಎಲ್ಲ ಲಭ್ಯ ಹಚ್ಕೊಂಡ್ ಕುಂದ್ರ ನಡ್ರಿ, ಗೊತ್ತಾತ್ ಬರ್ರಿ.
ಅದಕ್ಕೆ ಹೇಳ್ತಾರ, ಅತಿ ಆಸೆ ಗತಿಗೆಡ.